Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮುದ್ದೇಬಿಹಾಳ ಪಟ್ಟಣದ ಮುಖ್ಯ ಬಜಾರ್ನಲ್ಲಿರುವ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ಕಟ್ಟಡ ದುರಸ್ತಿ ಕಾಮಗಾರಿ ನಡೆಯುತ್ತಿದ್ದು, ಅತ್ಯಂತ ಕಳಪೆ ಮಟ್ಟದಲ್ಲಿ ಮಾಡುತ್ತಿದ್ದಾರೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಭೇಟಿ ನೀಡಿ ಸರಿಪಡಿಸಬೇಕು ಎಂದು ಶಾಲೆಯ ಎಸ್‌ಡಿಎಂಸಿ ಅಧ್ಯಕ್ಷ ಪಿಎಂ ನದಾಫ್ ಒತ್ತಾಯಿಸಿದ್ದಾರೆ. ಈ ಕುರಿತು ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಈ ಕಾಮಗಾರಿಗೆ ಯಾವುದೇ ವಿವರವುಳ್ಳ ನಾಮಫಲಕ ಅಳವಡಿಸಿಲ್ಲ. ಯಾವ ಅನುದಾನದ ಅಡಿ ನಡೆಸಲಾಗುತ್ತಿದೆ ಎಂಬ ಮಾಹಿತಿ ಇಲ್ಲ. ಈ ಬಗ್ಗೆ ಕೆಲಸಗಾರರಿಗೆ ಕೇಳಿದರೆ ಏನೂ ಮಾಹಿತಿ ಸಿಗುತ್ತಿಲ್ಲ. ಕಾಮಗಾರಿ ಮಾತ್ರ ಅತ್ಯಂತ ಕಳಪೆ ಮಟ್ಟದಲ್ಲಿ ನಡೆಸಲಾಗುತ್ತಿದೆ. ಬಾಗಿಲು ಕಿಟಕಿಗಳಿಗೆ ಕಳಪೆ ಮಟ್ಟದ ಕಟ್ಟಿಗೆ ಬಳಸಿ ಬರೀ ಜಾಯಿಂಟ್ ಪಿನ್ಗಳನ್ನು ಹೊಡೆಯಲಾಗಿದೆ. ಸರಿಯಾಗಿ ನೀರು ಹೊಡೆಯುತ್ತಿಲ್ಲ. ಒಂದು ಕೋಣೆಯ ಟೈಲ್ಸ್ ಮುರಿದಿದ್ದು ಫೆವಿಕ್ವಿಕ್ ಹಾಕಲಾಗಿದೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಭೇಟಿ ನೀಡಿ ಸರಿಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
KBMPS school ಕೆಲಸ ಎಸ್‌ಡಿಎಂಸಿ ಅಧ್ಯಕ್ಷರಾದ ನಾವು ವೀರ್ಸಾ ನದಾಫ್. ಈಗೇನು ವರ್ಕ್ ಮಾಡಕತ್ತಾರ ಸರ, ಪ್ರತಿಯೊಂದು ಡೋರ್ಗೆ ಏನು ಹೊಡೆದಾರ, ಜೇಂಟ್ ಪಿನ್ ಹೊಡೆದ್ ಗೇರಿ ಯಾವುದೇ ಆಗಲಿ, ಸ್ಕ್ರೂ ಆಗಲಿ, ಮಡಗ, ಚಿಲಕ ಯಾವುದೇ ಥರ ಏನೈತಿ ಸುದ್ದಿ ಇಲ್ಲ. ಮತ್ತು ಸರೌಂಡಿಂಗ ಪೈಪಿಂಗ್ ಮಾಡಕತ್ತಾರೆ. ಅದು ಏನೈತಿ ಕಚ್ಚಾಕಿ ಸರಿಯಾಗಿ ಮಾಡ್ಕೋಬೇಕಾಗಿತ್ತು. ಅದು ಏನೋ ತಮ್ಮ ತಿಳ್ದಂಗೆ ಮಾಡಕತ್ತಾರ, ಕಚ್ಚ ಸರಿನೂ ಇಲ್ಲ, ನೀರ್ನು ಸರಿಯಾಗಿ ಆಗೋದಲ್ಲ ಕ್ಯೂರಿಂಗ್. ಇವರು ಯಾವುದೇ ಮಾತು ನಮಗೆ ಗಮನಕ್ಕೆ ತರದೆ ತಿಳಿದಂತೆ ಅವ್ರು ಕೆಲಸ ಮಾಡಕತ್ತ ಇದ್ದಾರೆ ಇವಾಗ ಇವರು ವಿಶಾಲ್ ಸರ್. ಹಾಂ, ಬಂದೈತೆ ಸರ್. ಅದು ಯಾರಿಗೆ ಹೇಳಿ ಬಂದ್ ಮಾಡ್ಯಾರ ಅಂತ ಹೇಳಿದ್ರು ನಮಗೆ. ಏ ಅದು ನಮ್ಮ ಎಸ್ಟಿಮೇಟ್ನಾಗ ಇಲ್ಲ ಅಂತ ಹೇಳ್ತಾರೆ ಸರ್ ಅವ್ರು, ಫಸ್ಟ್ವಾಗಿ ಹೇಳ್ತಾರೆ. ಅದು ಎಸ್ಟಿಮೇಟ್ ನಾನು ಕೊಡು ಅಂತ. ನಾನು ಈಗ ಈ ಕೆಲಸ ಬಿಟ್ಟು ನಾ ಬೇರೆ ಕಡೆ ಅಂತೂ ಹೇಳಕತ್ತಿಲ್ಲ. ಆ ಡೋರ್ ಅಷ್ಟು ಕಂಟಿನ್ಯೂ ಮಾಡ್ಕೊರಿ ಅಂತ ನಾ ಹೇಳಿನ ಅವ್ರಿಗೆ. ಹೇಳಿದ್ರು ಅವ್ರ ಗಮನಕ್ಕೆ ತಂದ್ರು. ನಮಗೇನೋ ಅವರು ಯಾವುದೇ ರೀತಿಯಿಂದ ಸ್ಪಂದನೆ ಮಾಡಿಲ್ಲ. ಅವರು ತಮಗೆ ತಿಳಿದಂತೆ ಅವರು ಮಾಡ್ಯಾರ ಅವ್ರು.
ಪೂರಾ ಕಳಪೆ ಸರ್. ಹಾಂ, ಏನು ಪರ್ಸಿಲಿದ್ದ ಹಿಡಿದು ಈಗೇನು ಪ್ಲಾಸ್ಟರ್ ಆಯಿತು, ಸರೌಂಡಿಂಗ್ ಮಾಡಕತ್ತಾರ ರೀ. ಪೂರಾ ಹೊಲಸು ಕೆಲಸ ಇವ್ರದ್ದು. ನಾವೇನು ಹೇಳಿದ್ರು ಅವರು ಗಮನಕ್ಕೆ ಬಂದಿಲ್ಲ. ಈಗ ಮೇಲಾಧಿಕಾರಿಗಳಿಗೆ ಏನು ತಿಳಿಸೋದೇನಂದ್ರೆ, ಎಸ್ಟಿಮೇಟ್ ಪ್ರಕಾರ ಏನು ಹಂಗೈತಿ ಅದು ಮಾಡ್ಬೇಕಂತ ನಾವು ಅಂತೀವಿ. ಮ್ಯಾಲ 3 ಇಂಚ RCC ಹಾಕುವಂಥದ್ದು ಐತಿ. ಇವ್ರು ಏನು ಹೇಳ್ತಾರೆ ನಮಗೆ, ಬರೀ ಅದು ತೆಗೆದು ಕೇರಿ ಪ್ಲಾಸ್ಟರ್ ಮಾಡಿ ವಾಟರ್ ಪ್ರೂಫ್ ಪೇಂಟ್ ಹಚ್ಚುನು ಅಂತ ಮತ್ತೆ ಮಾತಾಡ್ತಾರೆ ಇವರು. ಅದು ಯಾಕೆ ಹಾಕುದಿಲ್ಲ ಅಂತ ನಾವು ಸ್ಟಿಲ್ ನಮ್ಗೆ ಎಸ್ಟಿಮೇಟ್ನಾಗ ಇಲ್ಲ ಅಂತ ಹೇಳ್ತಾರೆ ಫಸ್ಟ್ವಾಗಿ ಅವರು. ಎಸ್ಟಿಮೇಟ್ನಾಗ ಐತೆ ಅದು. ಈಗ MLA ಸಾಹೇಬ್ರಾದ್ರು ಮೊದಲು ನಮ್ಗೆ ತಿಳಿಸ್ಯಾರ ಅವ್ರು. ಮ್ಯಾಗ ಏನೈತಿ 3 ಇಂಚ್ RCC ಹಾಕ್ಬೇಕು ಅನ್ನೋದಂತ ಇದೆ ರಾಡ್ ಕಟ್ಟಿಗೆ ರೀ. ಆದರೂ ಇವರು ಏನ ಮಾಡೋದಿಲ್ಲ ರೀ. ಅದು ಮಳಿ ಬಂದಾಗ ಸರ್ ಕಂಪಲ್ಸರಿ ಅಷ್ಟು ರೂಮ್ ಸೋರ್ತಾವ. ನನ್ನ ಕಡೆ ವಿಡಿಯೋ ಐತಿ, ಬೇಕಾ ನಿಮ್ಗೆ ಕೊಡ್ತೀನಿ ನಾ. ಹಾಂ, ಎಲ್ಲ ರೂಮ್ ಸೋರ್ತಾವ್ರಿ. ನೀರು ನಿಂತಂತೆ ಪೂರಾ ಅಷ್ಟು ತ್ಯಾಂಬ್ಲ ಮಕ್ಕಳಿಗಂತೂ ಕುಂದ್ರಾಕ ಜಾಗ ಇಲ್ಲ. ಈಗ ಅದ್ರಾಗ ಇವ್ರ ಕೆಲಸ ಅಂತೂ ಲೇಟ್ ಮಾಡಕತ್ತಾರ, ಮಾಡಕತ್ತರು ಹುಡುಗರಿಗೆ ಸಮಸ್ಯೆ ಆಗಕತ್ತೈತಿ. ಟೀಚರ್ ಬಂದ್ ಏನೈತಿ ಒತ್ತಟ್ಟಿ ಕುಂದ್ರಕತ್ತಾರ ಇವಾಗ. ಹಿಂಗಾಗಿ ಎಷ್ಟು ಹೇಳಿದ್ರು ಅವ್ರ ಗಮನಕ್ಕೆ ತಂದರು ನಮಗೆ ಇದು ಮಾಡವಲ್ರು, ಸಹಕಾರ ಕೊಡವಲ್ರು, ತಮ್ಮ ತಿಳಿದಂಗೆ ಮಾಡಕತ್ತಾರ ಅವರು. ಇದ್ರ ಬಗ್ಗೆ ನೀವು ಒಂದು ಕೇರಿ ಗಮನ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.